Belgaum bar association Belagavi ವತಿಯಿಂದ ಅಡ್ವೊಕೇಟ್ಸ್ ಫುಟ್ಬಾಲ್ ಲೀಗ್ 2024ನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಗರ ಪೊಲೀಸ್ ಆಯುಕ್ತರಾದ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರು ವಕೀಲರೊಂದಿಗೆ ಫುಟ್ಬಾಲ್ ಆಡುವ ಮೂಲಕ ಫುಟ್ಬಾಲ್ ಲೀಗ್ಗೆ ಚಾಲನೆಯನ್ನ ನೀಡಿದ್ರು. ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶ ತ್ಯಾಗರಾಜ್ ಎನ್ ಇನವಳ್ಳಿ ಅವರು ನ್ಯಾಯಾಲಯದಲ್ಲಿ ವಕಾಲತ್ತು ನಡೆಸುವಾಗ ಮಾತ್ರ ಎಲ್ಲ ವಕೀಲರು ವಾದಿ ಪ್ರತಿವಾದಿಯಾಗಿರ್ತಾರೆ. ಆದರೆ ನ್ಯಾಯಾಲಯದ ಹೊರಗೆ ಎಲ್ಲ ವಕೀಲರು ಮಿತ್ರರು. ಮನುಷ್ಯ ಸದಾ ಒಂದೇ ವಾತಾವರಣದಲ್ಲಿರದೆ ಬೇರೆ ಬೇರೆಯ ಹವ್ಯಾಸಗಳು, ಕ್ರೀಡಾ ಮನರಂಜನೆಗಳಲ್ಲಿ ತೊಡಗಿಕೊಳ್ಬೇಕು. ಮನಸ್ಸು, ಬುದ್ಧಿ, ದೇಹ ಸರಿಯಾಗಿದ್ರೆ ಮಾತ್ರ ಒಳ್ಳೆಯ ಕೆಲಸಗಳನ್ನ ಮಾಡಬಹುದು. ಇದಕ್ಕಾಗಿ ಎಲ್ಲರಲ್ಲಿಯೂ ಕ್ರೀಡಾ ಭಾವನೆ ಇರಬೇಕು ಎಂದ್ರು.
ಅಧ್ಯಕ್ಷರೇ, ಮುಖ್ಯ ಅತಿಥಿಗಳಾಗಿರುವ ಶ್ರೀಯುತ ಇಡಾ ಮಾರ್ಟಿನ್ ಅವರೇ, ಎಲ್ಲ ಬಾರ್ ಅಸೋಸಿಯೇಷನ್ ಸದಸ್ಯರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ವಕೀಲ ವೃಂದದವರು, ಇದು ಮಾತಾಡುವ ಸಮಯ ಅಲ್ಲ. ಕ್ರೀಡೆ, ನಾನು ಗಿಡ ನೀರು ಹಾಕುವಾಗ ರೋಸನ್ನು ಸೆಲೆಕ್ಟ್ ಮಾಡಿದ್ದಾರೆ ಇವರು. ನಿಮ್ಗೆ ಗೊತ್ತು, ಗುಲಾಬಿ ಪ್ರೇಮದ ಸಂಕೇತ. ಸ್ಪೋರ್ಟಿವ್ ಭಾವನೆಯಲ್ಲಿ, ಮನೋಭಾವನೆಯಲ್ಲಿ ಆಡಬೇಕು. ಕ್ರೀಡಾ ಮನೋಭಾವ ಅಂತ ಹೇಳ್ತಾರೆ. ನೀವು ಗಲಾಟೆ ಮಾಡಲಿಕ್ಕೆ ಬಂದಿದ್ದಲ್ಲ, ಕೋರ್ಟ್ ವಾತಾವರಣ ಬೇರೆ. ಕೋರ್ಟಲ್ಲೂ ಕೂಡ ಹಾಗೆ, ಆರ್ಗ್ಯುಮೆಂಟಿಗೆ ಮಾತ್ರ, ಕೇಸಿಗೆ ಮಾತ್ರ. ಹೊರಗೆ ಬಂದಾಗ ನೀವೆಲ್ಲ ಮಿತ್ರರು, ನೀವೆಲ್ಲ ಸ್ನೇಹಿತರು. ಆ ಮನೋಭಾವದಲ್ಲಿ ಆಡಿ. ಕ್ರೀಡೆ ಒಳ್ಳೆಯದು. ಒಂದೇ ವಾತಾವರಣದಲ್ಲಿ ನಾವಿದ್ರೆ, ಈಗ ಇವರು ಹೇಳಿದರು, ನಾನದು ಕೇಳಿದ್ದೆ, ನಾನು ಇಂಡೋರ್ ಗೇಮ್ಸ್ ಮಾತ್ರ ಆಡ್ತೇನೆ, outdoor games I am the last person to play ಅಂತ. ಕ್ರೀಡಾ ಮನೋಭಾವದಿಂದ ಆಡಿ. ಕ್ರೀಡೆ ಮನಸ್ಸು, ಬುದ್ಧಿ ಮತ್ತು ದೇಹ ಸರಿಯಾಗಿ ಒಟ್ಟಿಗೆ ಕೆಲಸ ಮಾಡಿದರೆ ಮಾತ್ರ ನೀವು ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಪ್ರೊಫೆಷನಲ್ಸಿಗೆ ಖಂಡಿತ ಬೇಕು. ಆರೋಗ್ಯ ಸರಿ ಇಲ್ಲ ಆದರೆ ಮನಸ್ಸು ಕೆಲಸ ಮಾಡೋದಿಲ್ಲ, ಮನಸ್ಸು ಕೆಲಸ ಮಾಡೋದಿದ್ರೆ ಬುದ್ಧಿ ಕೆಲಸ ಮಾಡೋದಿಲ್ಲ. ಇದೆಲ್ಲ ಸರಿ ಇರಬೇಕಾದ್ರೆ ನೀವು ಚೆನ್ನಾಗಿರಬೇಕು. ಒಳ್ಳೆಯ ವಾತಾವರಣ. ನಾನು ಆಟ ಆಡೋದಕ್ಕಿಂತ ನೀವೆಲ್ಲ ಕೋರ್ಟಿನ ವಾತಾವರಣ ಬಿಟ್ಟು ಸೇರ್ತೀರಿ ಅಂತ ಹೇಳುವಂಥದ್ದೇ ಒಂದು ಒಳ್ಳೆಯ ಇದು. ಅದಕ್ಕೆ ಬೇಕಾಗಿ ಚೆನ್ನಾಗಿ ಆಡಿ, ಕ್ರೀಡಾ ಮನೋಭಾವದಿಂದ ಆಡಿ. ಎಲ್ಲ ಟೀಮಿನವರಿಗೂ ನಾನು, ನೀವು ವಿನ್ ಯಾರಾಗ್ತೀರಿ ಅಂತ ಗೊತ್ತಿಲ್ಲ, ನಾನು ಸಂಜೆ ಬರೋದೂ ಇಲ್ಲ. ಅದಕ್ಕೆ ಬೇಕಾಗಿ ಎಲ್ಲ ಟೀಮಿಗೂ ನಾನು ನೀವು ವಿನ್ ಆಗಿ ಅಂತ ಹಾರೈಸಿ, ನಿಮಗೆಲ್ಲ ಶುಭ ಹಾರೈಸಿ ವಿರಮಿಸ್ತೇನೆ. ನಮಸ್ತೆ.
ಮೊದಲ ಸಲ ಈ ಬಾರಿ ಕ್ರಿಕೆಟ್, ವಾಲಿಬಾಲ್ ಮತ್ತು ಫುಟ್ಬಾಲ್ ರಾಜ್ಯ ಮಟ್ಟದ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲರಿಂದಲೂ ಒಳ್ಳೆಯ ಪ್ರತಿಕ್ರಿಯೆ ದೊರೆತಿದೆ. ವಕೀಲರು ತಮ್ಮ ಆರೋಗ್ಯವನ್ನ ಕಾಯ್ದುಕೊಳ್ಳಲು ಪೂರಕವಾಗಿದೆ ಎಂದು ವಕೀಲ ಸಂಘದ ಅಧ್ಯಕ್ಷ ಎಸ್.ಎಸ್. ಕಿವಡಸಣ್ಣವರ್ ಹೇಳಿದ್ರು.
ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾದಂಥ ಐನೋಳಿ ಸಾಹೇಬರೇ, ಇವತ್ತಿನ ಸಮಾರಂಭದ ಉದ್ಘಾಟನೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಲಾಡಾ ಮಾರ್ಟಿನ್ ಸಾಹೇಬರೇ, ಪೊಲೀಸ್ ಕಮಿಷನರ್ ಆದಂಥ ಲಾಡಾ ಮಾರ್ಟಿನ್ ಸಾಹೇಬರೇ, ನಮ್ಮ ಕರ್ನಾಟಕ ವಕೀಲ ಪರಿಷತ್ತಿನ ಉಪಾಧ್ಯಕ್ಷರಾದಂಥ ವಿನಯ್ ಮಂಗಳಕರ್ ಸರ್ ಅವರೇ, ಕೆ.ಬಿ. ನಾಯ್ಕ್ ಸರ್ ಅವರೇ, ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯ ನ್ಯಾಯವಾದಿಗಳೇ ಹಾಗೂ ಎಲ್ಲ ನಮ್ಮ ವಕೀಲ ಸಂಘದ ಗೌರವಾನ್ವಿತ ಫುಟ್ಬಾಲ್ ಪ್ಲೇಯರ್ ಅವರೇ, ಒಂದು ಸುದಿನ. ಈ ಒಂದು ತಿಂಗಳ ಹಿಂದೆ ನಮ್ಮ ಮೆಂಬರ್ಸ್ ಬಂದು ಫುಟ್ಬಾಲ್ ಟೂರ್ನಮೆಂಟ್ ಒಂದು ಮಾಡೋಣ ಅಂತ ಹೇಳಿದಾಗ, ನಾನು ಕೂಡ ಒಬ್ಬ ಸ್ಪೋರ್ಟ್ಸ್ ಕಾಲೇಜ್ ದಿನಗಳಲ್ಲಿ ಆಡ್ತಾ ಇದ್ದೆ. ಸ್ಪೋರ್ಟ್ಸ್ ಅಂದರೆ ಭಾಳಷ್ಟು ಇಂಟ್ರೆಸ್ಟು. ಈಗ ನಾನು ಅಧ್ಯಕ್ಷ ಇದ್ದಾಗ 16ರಿಂದ 18, ಅದಕ್ಕೆ ಪೂರ್ವದಲ್ಲಿದ್ದಾಗ ಕೂಡ ಭಾಳಷ್ಟು ಸ್ಟೇಟ್ ಲೆವೆಲ್ ಎರಡು ಸರಿ ನಾವು ಸ್ಟೇಟ್ ಲೆವೆಲ್ ವಾಲಿಬಾಲ್ ಟೂರ್ನಮೆಂಟ್ ಮಾಡಿದ್ದೀವಿ ಹಾಗೂ ಕ್ರಿಕೆಟ್ ಟೂರ್ನಮೆಂಟು ಮಾಡಿದ್ದೀವಿ. ಈ ಸರಿ ಈ 2 ವರ್ಷ ಪೀರಿಯಡಲ್ಲಿ ಮೂರು ಟೂರ್ನಮೆಂಟನ್ನು, volleyball state level tournament, football state level tournament ಹಾಗೂ ಕ್ರಿಕೆಟ್ ಒಂದು ಸ್ಟೇಟ್ ಲೆವೆಲ್ ಟೂರ್ನಮೆಂಟನ್ನು ಮಾಡುವ ಇಚ್ಛೆಯನ್ನು ನಮ್ಮ ವಕೀಲ ಸಂಘದ ಸಮಿತಿಯ ಎಲ್ಲ ಸದಸ್ಯರು ಹೊಂದಿದ್ದಾರೆ. ಮತ್ತು ವಕೀಲ ಸಂಘಕ್ಕೆ ಯಾವುದೇ ಬಾರ್ ಇಲ್ಲದೆ ಎಲ್ಲ ನಮ್ಮ ಹಿರಿಯ ನ್ಯಾಯವಾದಿಗಳು, ನಮ್ಮ ಉಪಾಧ್ಯಕ್ಷರಾದ ಮಂಗಳಕರ್ ಸರು, ಕೆ.ಬಿ. ನಾಯ್ಕ್ ಸರು ಹಾಗೂ ಜಾಧವ್ ಅವರು, ನಮ್ಮ ಸೆಕ್ರೆಟರಿ ಅವರು, ಇವತ್ತಿನ ಓನರ್ಸ್ ಇದ್ದವರೆಲ್ಲ ಎಲ್ಲ ಅಷ್ಟ ಎಲ್ಲ ನಮ್ಮ ಕಾಕೇರ್ಕರ್ ಸರ್ ಅವರು, ಎಲ್ಲರೂ ಒಂದು ನಮ್ಮ ಹಿರಿಯ ನ್ಯಾಯವಾದಿಗಳೆಲ್ಲ ಈ ಸ್ಪೋರ್ಟ್ಸ್ಗೆ ಸಪೋರ್ಟ್ ಮಾಡ್ತಾರೆ. ವಕೀಲ ಸಂಘಕ್ಕೂ ನಾವು ಏನು ಬರ್ಡನ್ ಮಾಡಂಗಿಲ್ಲ. ಎಲ್ಲ ನಮ್ಮ ಹಿರಿಯ ಮೆಂಬರ್ಸ್ ಕಡೆಯಿಂದ ಏನೇ ಖರ್ಚುಗಳು ಬಂದರೂ ಅವರು ಓನರ್ಸ್ ಅವ್ರವ್ರ ಟೀಮ್ ನೋಡ್ಕೋತಾರೆ. ಒಂದು ಈ ಒಳ್ಳೆಯ ಹೆಲ್ದಿ ಅಟ್ಮಾಸ್ಫಿಯರನ್ನು ನಾವು ವಕೀಲ ಸಂಘದಿಂದ ಇದನ್ನು ಮಾಡಿಕೊಂಡು, ಎಲ್ಲ ತಾವು ಭಾಳ ಶ್ರದ್ಧೆಯಿಂದ ನಿಷ್ಠೆಯಿಂದ ತಾವು ಆಡ್ತಾ ಇದ್ದೀರಿ. ಎಲ್ಲ ಯೂನಿವರ್ಸಿಟಿ ಪ್ಲೇಯರ್ಗಳು ಅದಾರಿ ನಮ್ಮಲ್ಲೇ. ವರ್ಲ್ಡ್ ಅಡ್ವೊಕೇಟ್ಸ್ ಟೂರ್ನಮೆಂಟ್ಗೆ ಆಡಿ ಬಂದವರು ನಮ್ಮ ವಕೀಲ ಸಂಘದಲ್ಲಿ ಅದಾರಿ ಫುಟ್ಬಾಲ್ ಟೂರ್ನಮೆಂಟ್. ಅದಕ್ಕೆ ಆರು ಟೀಮಿಗೂ ನಾನು ಒಳ್ಳೆಯ ಸ್ಪರ್ಧೆಯನ್ನು ನೀಡಿ, ಯಾರೇ ಗೆದ್ದರೂ ನೀವೇ ಗೆದ್ದಂಗೆ ಎಲ್ಲರೂ ಕೂಡ ಒಂದು ಸ್ಪೋರ್ಟ್ಸ್ ಸ್ಪಿರಿಟ್ನಿಂದ ತಾವೆಲ್ಲರೂ ಆಡಿ ಒಳ್ಳೆಯ ನಮ್ಮ ಬೆಳಗಾವಿ ವಕೀಲ ಸಂಘದ ಘನತೆ ಗೌರವವನ್ನು ಹೆಚ್ಚಿಸುವಲ್ಲಿ ತಾವೆಲ್ಲರೂ ಸಫಲ ಆಗಬೇಕಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ನಂತರ ವಕೀಲರ ವಿವಿಧ ತಂಡಗಳಲ್ಲಿ ಫುಟ್ಬಾಲ್ ಲೀಗ್ ಆರಂಭಗೊಂಡಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಭಾಗಿಯಾಗಿದ್ರು. ರಾಜಶೇಖರ್ ಹಿರೇಮಠ್, KNN Kannada, Belagavi.